ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ.
ಸರ್, ನಿಮಗಾಗಿ ಇಡೀ ಉತ್ತರ karnatakದ ಅಭಿಮಾನವನ್ನ ತಗೊಂಡ್ ಬಂದು ಹಾಡನ್ನ ಬರೆದಿದ್ದಾರೆ.
ಒಟ್ಟ ಹಾಕಿ ಮೆರಸತಾರ ಕಟೌಟ.
ಪ್ರತಿದಿನ ನನ್ನನ್ನ ಪ್ರೀತಿಸಿ ಇಲ್ಲಿಂದ ತಗೊಂಡೋಗಿ ಆಲ್ರೆಡಿ ಕಟ್ಔಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರಲ್ಲ, ಇದಕ್ಕಿನ್ನ ದೊಡ್ಡದ್ದು ಇನ್ನೊಂದು ಬರೋದಕ್ಕೆ ಸಾಧ್ಯ ಇಲ್ಲ.
ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ.
ಸರ್, ನಿಮಗಾಗಿ ಇಡೀ ಉತ್ತರ karnatakದ ಅಭಿಮಾನವನ್ನ ತಗೊಂಡ್ ಬಂದು ಹಾಡನ್ನ ಬರೆದಿದ್ದಾರೆ.
ಒಟ್ಟ ಹಾಕಿ ಮೆರಸತಾರ ಕಟೌಟ.
ಪ್ರತಿದಿನ ನನ್ನನ್ನ ಪ್ರೀತಿಸಿ ಇಲ್ಲಿಂದ ತಗೊಂಡೋಗಿ ಆಲ್ರೆಡಿ ಕಟ್ಔಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರಲ್ಲ, ಇದಕ್ಕಿನ್ನ ದೊಡ್ಡದ್ದು ಇನ್ನೊಂದು ಬರೋದಕ್ಕೆ ಸಾಧ್ಯ ಇಲ್ಲ.
ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ.
ಸರ್, ನಿಮಗಾಗಿ ಇಡೀ ಉತ್ತರ karnatakದ ಅಭಿಮಾನವನ್ನ ತಗೊಂಡ್ ಬಂದು ಹಾಡನ್ನ ಬರೆದಿದ್ದಾರೆ.
ಒಟ್ಟ ಹಾಕಿ ಮೆರಸತಾರ ಕಟೌಟ.
ಪ್ರತಿದಿನ ನನ್ನನ್ನ ಪ್ರೀತಿಸಿ ಇಲ್ಲಿಂದ ತಗೊಂಡೋಗಿ ಆಲ್ರೆಡಿ ಕಟ್ಔಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರಲ್ಲ, ಇದಕ್ಕಿನ್ನ ದೊಡ್ಡದ್ದು ಇನ್ನೊಂದು ಬರೋದಕ್ಕೆ ಸಾಧ್ಯ ಇಲ್ಲ.
ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ.
ಸರ್, ನಿಮಗಾಗಿ ಇಡೀ ಉತ್ತರ karnatakದ ಅಭಿಮಾನವನ್ನ ತಗೊಂಡ್ ಬಂದು ಹಾಡನ್ನ ಬರೆದಿದ್ದಾರೆ.
ಒಟ್ಟ ಹಾಕಿ ಮೆರಸತಾರ ಕಟೌಟ.
ಪ್ರತಿದಿನ ನನ್ನನ್ನ ಪ್ರೀತಿಸಿ ಇಲ್ಲಿಂದ ತಗೊಂಡೋಗಿ ಆಲ್ರೆಡಿ ಕಟ್ಔಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ.